ಮರ್ಕಂಜದ ಒಂದು ವಿಚಾರ, ನಾಪತ್ತೆಯಾದ ಮಹಿಳೆಯ ಮೃತದೇಹ ಹಿಟಾಚಿ ಮೂಲಕ ಬಾವಿಯನ್ನು ಅಗೆದು ಮತ್ತೆ ಆ ಮೃತದೇಹ ಸಿಕ್ಕಿತು ಅಂತ ಹೇಳುವಂಥದ್ದು ಭಾಳಷ್ಟು ದೊಡ್ಡ ಒಂದು ವರದಿ ನಮ್ಮ ಪತ್ರಿಕೆಯಲ್ಲಿ ಬಂದಿದೆ.
ನಾವು ಸಾಧಾರಣ ಮಟ್ಟಿಗೆ ಈ ಕೊಳವೆ ಬಾವಿಗೆ ಬಿದ್ದವರನ್ನು ತೆಗಿಲಿಕ್ಕೆ ಅಂತೇಳಿ ಅಗೆಯುವಂಥದ್ದನ್ನೆಲ್ಲ ಕೇಳಿದ್ದೇವೆ.
ಹೌದು ಹೌದು ಹೌದು.
ಈ ಸರ್ತಿ ನಾವು ಬಾವಿಯ ಒಳಗೆ ಬಿದ್ದಿರ್ಬೋದು ಅಂತ ಅನುಮಾನದಲ್ಲಿ ಈ ಅಗೆಯುವಂಥ ಒಂದು ಪ್ರಕ್ರಿಯೆ ನಡೀತು.
ಹ್ಞೂ ಹ್ಞೂ
ಮರ್ಕಂಜ ಗ್ರಾಮದಲ್ಲಿ ಮಿತ್ತರ್ಕದಲ್ಲಿ ಅಲ್ಲಿ ಮೋಹನ್ ಅಂತ ಹೇಳುವವರ ಪತ್ನಿ ಶೋಭಲತಾ ಅವರು ಕಾಣೆಯಾಗಿದ್ದರು.
ಹೌದು. ಹಾಂ.
ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ.
ಹ್ಞೂ
ಸಂಬಂಧಿಕರ ಮನೆಗಳೆಲ್ಲ ಹುಡುಕಿದ್ರು ಇಲ್ಲ, ಅಕ್ಕಪಕ್ಕದಲ್ಲಿ ಹುಡುಕಿದ್ರು ಇಲ್ಲ, ಗುಡ್ಡೆಯಲ್ಲಿ ಹುಡುಕಿದ್ರು ಇಲ್ಲ, ಎಲ್ಲಿ ಹುಡುಕಿದ್ರು ಕಾಣ್ತಾ ಇಲ್ಲ.
ಹೌದು ಹೌದು
ಕಾಣ್ತಾ ಇಲ್ಲ ಅಂತ ಹೇಳಿದ ನಂತರ 2 ದಿವಸ ನಂತರ ಪೊಲೀಸ್ ಕೇಸ್ ರಿಜಿಸ್ಟರ್ ಆಗ್ತದೆ.
ಹೌದು.
ಪೊಲೀಸ್ ಕೇಸ್ ರಿಜಿಸ್ಟರ್ ಆದ ನಂತರ ಪೊಲೀಸ್ನವರು ಅಲ್ಲಿಗೆ ಬರ್ತಾರೆ. ಅದರ ಒಟ್ಟಿಗೆ ಆಂಬ್ಯುಲೆನ್ಸ್ ಚಾಲಕರು ನಮ್ಮ ಪ್ರಗತಿ ಅಚ್ಚು, ಆಮೇಲೆ ಅಭಿಲಾಷ್, ಆಮೇಲೆ ಅಲ್ಲಿ ಶೌರ್ಯ ವಿಪತ್ತು ನಿರ್ವಹಣಾ ತಂಡ ಅಂತಿದೆ, ಅವರು ಚಿದಾನಂದ ಮೂಡನಕಜೆ, ಇನ್ನೊಬ್ಬರು ಪ್ರಸನ್ನ ಅಂದರೆ ಅವರೆಲ್ಲ ಅಲ್ಲಿಗೆ ಬರ್ತಾರೆ, ಹುಡುಕಾಡ್ತಾರೆ, ಸಾಕಷ್ಟು ಹುಡುಕಾಡ್ತಾರೆ.
ಹ್ಞೂ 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 ಹೌದು ಹೌದು. ಹ್ಞೂ ಹ್ಞೂ ಹೌದು.
ಮನೆಯ ಬಾವಿಗೆ ಈ ಅಡಿಕೆ ಗಳೆಯನ್ನು ಕೂಡ ಕುಟ್ಟಿ ನೋಡ್ತಾರೆ, ಅಲ್ಲೇನಾದ್ರು ಇದೆಯಾ ಅನ್ನುವಂಥದ್ದು.
ಹ್ಞೂ ಹೌದು ಉಂಟಾ ಅಂತ.
ಈ ಬಾವಿ ಅಲ್ಲಿ ತಳ ಪ್ರದೇಶದಲ್ಲಿ ರಿಂಗ್ ಹಾಕಿರುವಂಥದ್ದು, ಅದರ ಮೇಲ್ಗಡೆಗೆ ಮಣ್ಣು.
ಹ್ಞೂ ಹ್ಞೂ ಹಾಂ ಹಾಂ
ಇವರು ಏನು ಮಾಡ್ತಾರೆ, ಇನ್ನು ಬಾವಿಯೊಳಗೆ ಇರ್ಬೋದು ಅಂತ ಅನುಮಾನ ಬಂದು ಬಾವಿಯ ನೀರು ಖಾಲಿ ಮಾಡಲಿಕ್ಕೆ ಆರಂಭ ಮಾಡ್ತಾರೆ.
ಹ್ಞೂ ಎಸ್
ಅದೇ ಹೊತ್ತಿಗೆ ಬಾವಿಯ ಮಣ್ಣುಗಳು ಅಡಿಭಾಗದಿಂದ ಕುಸಿಲಿಕ್ಕೆ ಆರಂಭ ಆಗ್ತದೆ.
ಹೌದು.
ಅಷ್ಟೊತ್ತಿಗೆ ನಮ್ಮ ಇವರು ಪ್ರಗತಿ ಅಚ್ಚು ಮತ್ತು ಚಿದಾನಂದ ಮೂಡರ್ಕಜೆ ಅವರೆಲ್ಲ ಹೋದವರು.
ಎಸ್ ಸರ್, ಈಗ ಚಿದಾನಂದರವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ ಸರ್, ಮಾತಾಡ್ಸೋಣ.
ಅವರು ಇದ್ದಾರಾ? ಹಲೋ ಚಿದಾನಂದ್ರೇ, ನಮಸ್ತೆ ನಮಸ್ತೆ.
ಹಲೋ, ನಮಸ್ತೆ ಸರ್.
ಮೊನ್ನೆ ಮರ್ಕಂಜದಲ್ಲಿ ಆ ಮಹಿಳೆಯ ಮೃತದೇಹವನ್ನು ಹುಡುಕಿ ಗುರುತಿಸುವಲ್ಲಿ, ಅಂದರೆ ಅಲ್ಲಿ ಅಲ್ಲೇ ಇರಬೇಕು ಅನ್ನೋದು ಗುರುತಿಸುವಲ್ಲಿ ನೀವು ಮತ್ತು ಅಚ್ಚು ಅವರ ಪಾತ್ರ ದೊಡ್ಡದು ಅಂತ ಅಲ್ಲಿ ಊರವರು ಹೇಳ್ತಿದ್ದಾರೆ.
ಹಾ, ಹೌದು ಸರ್.
ಅಲ್ಲಿ ಏನೆಲ್ಲ ನಡೆಯಿತು, ಹೇಗೆ ನೀವು ಅಲ್ಲೇ ಇರಬಹುದು ಅಂತ ನೀವು ಅಂದಾಜು ಮಾಡಿದ್ದು ಹೇಗೆ?
ಅಲ್ಲ, ನಾವು ಅಲ್ಲಿ ಹೋದಾಗ ಊರವರು ಮತ್ತು ಮನೆಯವರು ನೀರನ್ನು ಆರಿಸ್ಲಿಕ್ಕೆ ಶುರು ಮಾಡಿದ್ರು, ಬಾವಿಯ ನೀರನ್ನು.
ಹ್ಞೂ ಅಲ್ಲ, ಅದರಲ್ಲಿ ಉಂಟು ಅಂತ ಅವ್ರಿಗೆ ಗೊತ್ತಾಗಿತ್ತಾ?
ಅಲ್ಲ, ಅದನ್ನು ಆರಿಸುವ ಹೊತ್ತಿಗೆ ನಾವು ಅಲ್ಲಿ ಅದು ನಾವಲ್ಲಿ <clears throat> ಒಂದು ಗಳೆ, ಹೆಚ್ಚು ಅಡಿಕೆ ಗಳೆ ಇತ್ತು.
ಹ್ಞೂ
ಸಾಧಾರಣ ಒಂದು 15ರಿಂದ 20 ಫೀಟ್ ದೊಡ್ಡ ಗಳೆಯನ್ನು ನಾವು ಆಳಕ್ಕೆ ಇಳಿಸಿ ಕುತ್ತಿ ನೋಡಿದಾಗ ಮನುಷ್ಯನ ಈ ದೇಹದ ಸ್ಪರ್ಶ ಆದಾಗ ನಮಗೆ ಇದಾಯ್ತು.
ಹ್ಞೂ ಹ್ಞೂ
ಮತ್ತೆ ಎಲ್ಲ ದಿಕ್ಕಲ್ಲಿ ಕೆಸರಿನ ಇದಿತ್ತು, ತೆಗೆದು ನೋಡುವಾಗ ಕೆಸರು ಬರ್ತಿತ್ತು.
ಹಾಂ ಹಾಂ
ಈ ಮನುಷ್ಯನ ದೇಹ ಸ್ಪರ್ಶ ಆದ ಸ್ಥಳದ ನಮಗೆ ಆದಾಗ ನಾವು ತೆಗೆದು ನೋಡಿದಾಗ ಅಲ್ಲಿ ಕೆಸರು ಮಣ್ಣು ಏನು ಇರ್ಲಿಲ್ಲ, ಅದು ಹೆಚ್ಚು ಅದೇ ಬಾಡಿ ಅಂತ ನಾವು ಕನ್ಫರ್ಮ್ ಹೇಳಿದೆವು ಅವರಿಗೆ.
ಹ್ಞೂ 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 ಹ್ಞೂ
ನಂತರ ಅಲ್ಲಿ ಜೋರಾಗಿ ಇದು ಮತ್ತೆ ಅವರು ಪಂಪ್ ಸ್ಟಾರ್ಟ್ ಮಾಡಿ ನೀರು ಖಾಲಿ ಮಾಡಿದ್ರು.
ಹ್ಞೂ
ಮಾಡುವಾಗ ಜೋರಾಗಿ ಮಳೆ ಬಂತು, ಜೊತೆಯಲ್ಲಿ ಬಾವಿ ಕುಸಿಲಿಕ್ಕೆ ಶುರು ಆಯ್ತು.
ಹಾಂ
ಮತ್ತೆ ಅಗ್ನಿಶಾಮಕ ದಳದವರು ಬಂದ್ರು, ಅವರು ಅವರ ಕೊಕ್ಕೆಯನ್ನೆಲ್ಲ ಹಾಕಿ ಇದು ಮಾಡಿದ್ರು, ಇಲ್ಲ.
ಹಾಂ ಹ್ಞೂ ಹ್ಞೂ
ಮತ್ತೆ ನಾವು ಅಲ್ಲಿ ಮತ್ತೆ ಅಲ್ಲಿಯ ಸ್ಥಳೀಯರು ಮತ್ತು ಮನೆಯವರು ಹತ್ತಿರದ ಬಾವಿ ಮತ್ತು ಕೆರೆಗಳನ್ನು ತೋರಿಸಿದ್ರು.
ಹ್ಞೂ
ಆ ಕೆರೆ ಬಾವಿಯಲ್ಲಿ ಸಹ ನಾವು ಹುಡುಕಾಟ ನಡೆಸಿದೆವು. ಸಾಧಾರಣ ರಾತ್ರಿ ಒಂದು 3:30 ಗಂಟೆಯವರೆಗೆ ನಾವು ಅಲ್ಲಿ ಕಾರ್ಯಾಚರಣೆ ಮಾಡಿದೆವು, ನಾವು 4 ಜನ.
ಹ್ಞೂ ಹ್ಞೂ
ನಮ್ಮ ವಿಪತ್ತು ನಿರ್ವಹಣಾ ಘಟಕದ ಸದಸ್ಯರು 4 ಜನ ಸಹ ಅಲ್ಲಿ ನಾವು ರಾತ್ರಿ ಹೊತ್ತಲ್ಲಿ ಎಲ್ಲ ಸ್ಥಳೀಯ ಹತ್ತಿರದ ಒಂದು ಅರ್ಧ ಕಿಲೋಮೀಟರ್ ದೂರದ ಪಕ್ಕದ ಮನೆಯವರು ಹತ್ತಿರದ ತೋಟದ ಕೆರೆಗಳು, ಬಾವಿಗಳನ್ನು ಇದನ್ನೆಲ್ಲ ನೋಡಿದೆವು ನಾವು.
ಹ್ಞೂ ಹಾಂ
ಅಲ್ಲಿ ನಮಗೆ ಯಾವುದೇ ಕುರುಹು ಸಿಗ್ಲಿಲ್ಲ. ಮತ್ತೆ ನಾವಂತೂ ಗ್ಯಾರಂಟಿ ಹೇಳಿದೆವು, ಇದೇ ಬಾವಿಯಲ್ಲಿ ಉಂಟು, ಬೇರೆ ಎಲ್ಲಿ ಇಲ್ಲ ಅದು, ನೀವು ಹುಡುಕ್ಬೇಕಷ್ಟೇ ಅಂತ ಅವರಿಗೆ.
ಹ್ಞೂ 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 ಅಲ್ಲಿ ನಮಗೆ ಅಚ್ಚೂರವರು ನಮ್ಮ ಹತ್ರ ಮಾತಾಡುವಾಗ ಹೇಳಿದರು, ಇದು ಡೆಡ್ ಬಾಡಿ ಸಿಗುವುದಕ್ಕಿಂತ ಮೊದಲೇ ಅದೇ ಬಾವಿಯಲ್ಲಿ ಇರಬೇಕು.
ಹಾ ಹಾ
ಯಾಕಂದರೆ ಮಹಿಳೆ ಅವರು ನೈಟಿ ಹಾಕ್ಕೊಂಡಿದ್ದರು, ಚಪ್ಪಲ್ ಕೂಡ ಅಲ್ಲೇ ಇದೆ, ಚಪ್ಪಲ್ ಹಾಕ್ಕೊಂಡು ಹೋಗಲಿಲ್ಲ, ಅವರ ಮೊಬೈಲ್ ಕೂಡ ಮನೇಲಿದೆ, ಅದರಿಂದ ಅವರು ಹೆಚ್ಚು ದೂರ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅದೇ ಬಾವಿಯಲ್ಲಿ ಇರಬೇಕು.
ಹೌದು, ಚಪ್ಪಲ್.
ನಾವು ಗಳೆ ಹಾಕಿ ನೋಡುವಾಗ ಮೆದು ಮೆದು ಸ್ವಲ್ಪ ಸಿಕ್ಕಿದ ಕಾರಣ ಅದೇ ಡೆಡ್ ಬಾಡಿ ಆಗಿರಬೇಕು ಅಂತೇಳಿ ಒಂದು ಈ ಡೆಡ್ ಬಾಡಿ ಸಿಗೋದಕ್ಕಿಂತ 2 ದಿವಸ ಮೊದಲು ಹೇಳಿದರು.
ಹೌದು ಹೌದು, ನಾವು ಮೊದಲ ದಿವಸನೇ ನಾವು ಹೋಗಿದ್ದೇವೆ ಸರ್. ನಮಗೆ ಅವರು ಯಾವಾಗ ಪೊಲೀಸ್ನವರಿಗೆ ಕಾಣೆಯಾಗಿದೆ ಅಂತ ಹೇಳಿ ಕಾಣೆ ಅರ್ಜಿ ಕೊಟ್ಟಿದ್ದಾರ ಸ್ಟೇಷನಿಗೆ, ಅವತ್ತೇ ನಾವು ಸಾಯಂಕಾಲ ಒಂದು 7:30 8 ಗಂಟೆ ಒಳಗೆ ನಾವು ಅಲ್ಲಿಗೆ ತಲುಪಿದ್ದೇವೆ ಮನೆಗೆ.
ಹೌದು. ಹ್ಞೂ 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 ಹ್ಞೂ
ಆ ಮನೆಗೆ ತಲುಪಿದಾಗ ಅವರು ಕಾಣೆಯಾಗಿ ಮಿಸ್ಸಿಂಗ್ ಕೇಸು ಕೊಟ್ಟಾದ ಮೇಲೆ ನಾವು ಅಲ್ಲಿ ಶೌರ್ಯ ತಂಡದವರು ಅಲ್ಲಿಗೆ ಹೋಗಿ ಅಲ್ಲಿ ಹೋಗುವ ಹೊತ್ತಿಗೆ ಅವರು ಪಂಪ್ ಇದು ಯಾವ್ದು ನಾನು ಬಾವಿಯ ನೀರನ್ನು ಆರಿಸಲಿಕ್ಕೆ ಶುರು ಮಾಡಿದ್ದಿರೋರು.
ಹ್ಞೂ ಹ್ಞೂ
ನಂತರ ನಾವು ಹೋಗಿ ಅಲ್ಲಿ ನೀರು ಮತ್ತು 8 ಕೋಲು ನೀರಿತ್ತು ಅದರಲ್ಲಿ.
ಹ್ಞೂ
ಮತ್ತೆ ಈ ಗಳೆ ಹಾಕಿ ನೋಡಿದಾಗ ನಮಗೆ ಅದು ಇದರ ಸ್ಪರ್ಶ ಆಯ್ತು ಅಲ್ಲಿ.
ಹ್ಞೂ ಹ್ಞೂ
ಮತ್ತೆ ಚಪ್ಪಲು ಮತ್ತು ಮೊಬೈಲ್ ಎಲ್ಲ ಬಿಟ್ಟು ಹೋಗಿದ್ರು ಅವರು, ದೂರ ಹೋಗಿಲ್ಲ ಅಂತ ಹೇಳುವಂತ.
ಹ್ಞೂ
ಮತ್ತೆ ಯಾವುದೇ ಅವರಲ್ಲಿ ಮನೆಯವರಲ್ಲಿ ಕೇಳುವಾಗ ಯಾವುದೇ ಬಟ್ಟೆ ಅಥವಾ ಹಗ್ಗ ಯಾವ್ದಾದ್ರು ಮನೆಯಿಂದ ವಸ್ತುಗಳನ್ನು ತಗೊಂಡು ಹೋಗ್ಯಾರ, ಅದು ಯಾವುದಿಲ್ಲ, ಬ್ಯಾಗು ಅಥವಾ ಇನ್ನ ದುಡ್ಡು ಇದು ಯಾವುದು ಅವರ ಹತ್ರ ತಗೊಂಡು ಹೋಗಿಲ್ಲ ಅಂತ ಹೇಳುವಂತ ಧೈರ್ಯದಲ್ಲಿ ಇದೇ ಬಾವಿಯಲ್ಲಿ ಇತ್ತು ಅಂತ ಹೇಳುವಂತ ನಾವು ಇದು ಹೇಳಿದ್ದು.
ಹ್ಞೂ ಹ್ಞೂ ಹಾಂ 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 ಇದು ಅದು ಈ JCBಯಲ್ಲಿ ಒಗೆಯುವಂಥದ್ದು ಎಲ್ಲಿವರೆಗೆ ರಿಂಗ್ ಹಾಕಿತ್ತು ಅಲ್ಲಿವರೆಗೆ ಹಾಕಿದ್ದೀರಲ್ಲ, ಅಷ್ಟು ಆಳಕ್ಕೆ ಬರುವ ರೀತಿಯಲ್ಲಿ.
ಹಾ ಹೌದೌದು, ಸಾಧಾರಣ 15 ಕೋಲು ಎತ್ತರ ಅಷ್ಟು ದೂರ ಎತ್ತರಕ್ಕೆ ಸುಮಾರು ಒಂದು 50 ಫೀಟ್ ಉದ್ದಕ್ಕೆ ಇದು.
ಹಾಂ ಹಾಂ JCBಯಲ್ಲಿ ಅಗ್ದಿದ್ದೀರಿ.
ಹಾ ಹೌದು, ಅದೇ.
ಹಾಂ, ಅಗ್ದು ಅಲ್ಲಿಗೆ ಈ ಬುಡಕ್ಕೆ ಹೋದ ಹಾಗೆ.
ಹಾ, ಬುಡಕ್ಕೆ ಹೋದಾಗ ನಾವು ಅವರ ಹತ್ರ ಮಾಹಿತಿ ಹೇಳಿದೆವು.
ಹಾಂ
ಹೇಗೆ ಅಂತ ಹೇಳಿದ್ರೆ, ಮತ್ತು ಜರೀತಾ ಇತ್ತು, ಇನ್ನು ನೀರು ಹಾರಿಸುವುದು ಬೇಡ, ಬಾವಿಯ ನೀರು ಹಾಗೆ ಇರ್ಲಿ, JCB ಕೊಕ್ಕೆ ಎಲ್ಲಿಯವರೆಗೆ ತಲುಪುತ್ತದೆ ಅಲ್ಲಿಯವರೆಗೆ ರಿಂಗ್ ಸಿಗುವವರೆಗೆ ಇದನ್ನು ನೀವು ಮಣ್ಣು ತೆಗಿಬೇಕು ಅಂತ.
ಹ್ಞೂ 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 ಹಾಂ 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 ಹಾಂ
ಮತ್ತೆ ಅಲ್ಲಿ ರಿಂಗ್ ಸಿಕ್ಕಿತು. ಫಸ್ಟ್ ಸ್ಟೆಪ್ ಅಲ್ಲಿ ಅವರಿಗೆ ಕೊಕ್ಕೆ ಫಸ್ಟ್ ಒಂದೆರಡು ಸತಿ JCB ಕೊಕ್ಕೆ ಹಾಕಿದಾಗ ಇದು ಸಿಕ್ಕಿತು, ಯಾವುದು ಮಣ್ಣು ತೆಗೆದ ಮೇಲೆ ರಿಂಗ್ ಸಿಕ್ಕಿತು.
ಹಾಂ ಹ್ಞೂ ಹ್ಞೂ ಹ್ಞೂ
ರಿಂಗ್ ಸಿಕ್ಕಿದ ಮೇಲೆ ಸೈಡಿಂದ ಇದು ಮಾಡ್ಬೇಕಾದ್ರೆ ಕೊಕ್ಕೆ ಹಾಕ್ಬೇಕಾದ್ರೆ ಬಾಡಿ ಮೇಲೆ ಬಂತು.
ಹ್ಞೂ ಹಾಂ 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 ಹಾಂ.
ಹಾಂ, ಸರಿ
ಎಸ್, ಓಕೆ ಓಕೆ, ಮಾಹಿತಿಗಾಗಿ
ಮತ್ತೆ ನಾವು ಇಳಿದು ಅದನ್ನು ತೆಗೆದು ಕೊಟ್ಟು.
ಸರಿ ಸರಿ, ಆಯಿತು ಸಿದ್ದಣ್ಣ.
ಧನ್ಯವಾದಗಳು.
ಸರಿ, ಆಯ್ತು ಸರಿ.
ಎಸ್ ಸರ್, ಚಿದಾನಂದರವರು ಅಲ್ಲಿ ಫುಲ್ ಟೈಮ್ ಇದ್ದರು ಅಂತ ಕೂಡ ನಮಗೆ ಸಿಕ್ಕಿದಂಥ ಮಾಹಿತಿ.
ಹೌದು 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 ಹೌದು, ಮುಂದೆ ಹೋಗೋಣ.
ಓಕೆ, ಹಾಗೆ ನಾವು ಮುಂದಕ್ಕೆ ಹೋಗೋಣ ಸರ್. ಮುಂದೆ ಈ ನಮ್ಮ
ಅವರ ಮನೆಯವರನ್ನು ಮೀಟ್ ಆಗಲಿಕ್ಕೆ ಹೇಳಿದ್ದು ಸಂಪರ್ಕಕ್ಕೆ.
ಹಾಂ ಹಾಂ ಇಲ್ಲ, ಸಂಪರ್ಕಕ್ಕೆ ಸಿಗ್ತಾ ಇಲ್ಲ.
ಹಾಂ ಹಾಂ.
ಅವರು ಪೊಲೀಸ್ ಸ್ಟೇಷನಲ್ಲಿ ಇದ್ದಾರಂತೆ.
ಈಗ ಅಲ್ಲಿ ಎರಡು ರೀತಿಯಿಂದ ಈ ಮಹಿಳೆ ಕಾಣೆಯಾದ ಮಹಿಳೆಯ ಮನೆಯವರು ಕೂಡ ದೂರು ಕೊಟ್ಟಿದ್ದಾರೆ.
ಹಾಗೆ ಹ್ಞೂ ಹ್ಞೂ ಹ್ಞೂ
ಆದ್ದರಿಂದಾಗಿ ಪೊಲೀಸವರು ವಿಚಾರಣೆ ಕರೆದಿದ್ದಾರೆ. ಅವರ ಪತಿ ಮೋಹನ್ ರವರನ್ನು ಕರೆದಿದ್ದಾರೆ.
ಕರೆದಿದ್ದಾರೆ. ಹೌದು
ಅವರ ಮೋಹನ್ ರವರ ಅಣ್ಣ ಧನಂಜಯವರು ಕೂಡ ಅಲ್ಲಿ ಪೊಲೀಸ್ ಸ್ಟೇಷನ್ ಜೊತೆಗಿದ್ದಾರೆ ಅನ್ನುವಂಥ ಮಾಹಿತಿ ಈಗ ಸಿಕ್ಕಿತು.
ಹೌದು ಹೌದು ಹೌದು.
ಅದರಿಂದಾಗಿ ಅವರಿಗೆ ಫೋನ್ ಸಂಪರ್ಕ ಲಭ್ಯ ಆಗಲಿಲ್ಲ.
Yes sir, okay.
Girinivasa nursery, Chandalike, Vitla. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D into D, MYD, KGT, WCT ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.